ರಘು ಬಂದಾಗ, ಹುಬ್ಳಿಲಿ ಬಂದಾಗ ಇನಿಷಿಯಲಿ ನಾವಿಲ್ಲಿ ಗ್ರೌಂಡ್ಸ್ ಮತ್ತು ನಮ್ಮ ಸ್ಟಾಫ್ ಇರುವಂಥ ಒಂದು ಕೊಠಡಿಯಾಗಿತ್ತು. ಈ ರೂಮ್ನಲ್ಲಿ ಬಂದವನು ತನ್ನ ಅಭ್ಯಾಸ ಆಗಿರ್ಬೋದು, ತನ್ನ ಡೈಲಿ ಆ್ಯಕ್ಟಿವಿಟೀಸ್ ಬಗ್ಗೆ ಇಲ್ಲೇ ಬಂದು ಇಲ್ಲೇ ರೂಮ್ ಮಾಡಿಕೊಂಡು ಇಲ್ಲೇ ಇದ್ದ ಇನಿಷಿಯಲಿ. ಅದಾದ ನಂತರ ನಾವು ಬಿ ಬಿ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಬಾಬಾ ಬುಸದವರು, ಪ್ರಭಾಕರ್ ಕೋರೆ ಅವ್ರ ಸಹಾಯದಿಂದ ನಮಗೆಲ್ಲ ಹಾಸ್ಟೆಲ್ಗೆ ಇರುವಂಥ ವ್ಯವಸ್ಥೆ ಮಾಡಿದರು. ಕರ್ನಾಟಕ ಭವನದಲ್ಲಿ ಊಟದೆಲ್ಲ ವ್ಯವಸ್ಥೆ ಮಾಡಿ ಅವನು ಒಂದು ಪರಿಶ್ರಮಕ್ಕೆ ಎಲ್ಲರೂ ಯಾವ್ದು ಎಲ್ಲ ರೀತಿಯಿಂದ ಸಹಕಾರ ಮಾಡಿದರು. ಇದೇ ಅಪೋಸಿಟ್ ಇರುವಂಥ ಒಂದು ಸ್ಮಶಾನದ ಅಪೋಸಿಟೇ ಅವನು ರಘು ಸ್ಟೇ ಮಾಡಿರುವಂಥ ಕಣ್ಮುಂದೆ ಕಾಣ್ತಾ ಇದೆ. ರಘು ಫಸ್ಟ್ ಹುಬ್ಳಿಗೆ ಬಂದಾಗ ಇದೇ ಒಂದು ಗ್ರೌಂಡ್ನಲ್ಲಿ ಒಂದು ಡೈಲಿ ಪ್ರಾಕ್ಟೀಸ್ ಸ್ಟಾರ್ಟ್ ಆಗಿತ್ತು. ಟೂ ತೌಸಂಡ್ನಲ್ಲಿ ಇಲ್ಲೇ ಓಡ್ ಬಂದಾಗ ಕನಿಷ್ಠ ಅವನು ಬೆಳಗ್ಗೆ ಬಂದಾಗ ಒಂದು ಇಪ್ಪತ್ತೈದು ರೌಂಡು ಯಾವುದೇ ವಿಷಯ ಇಲ್ಲದೆ ಆರಾಮಾಗಿ ಓಡ್ತಿದ್ದ. ಇದೇ ರೀತಿಯಿಂದ ನಮ್ಮ ರುಕ್ತುಂ ಬೆಟ್ಟದವರೆಗೂ ವೀಕ್ಲಿ ಒಂದ್ಸಲ ಓಡುವಂಥ ಕಾರ್ಯಕ್ರಮ ನಾವು ಹಾಕ್ಕೊಂಡಿದ್ವಿ ಅವನಿಗೆ ಫಿಟ್ನೆಸ್. ನಾನು ಇನ್ವಾಲ್ವ್ ಆಗಬೇಕು, ಎಲ್ಲದರಲ್ಲಿ ಇನ್ವಾಲ್ವ್ ಆಗಬೇಕು ಅಂತ ಒಂದು ಹುಮ್ಮಸ್ಸಿನ ಹುಡುಗ ರಾಘವೇಂದ್ರ ಆಗಿದ್ದ.